ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು red colour ಮಾರುತಿ ಸುಜುಕಿ Zen car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳಿಸಿದ್ದೀನಿ.
ಏನೈತೆ ರೀ ಮಾಡಲ್ ಇದು?
Sir, two thousand model sir ಅದು.
ಎರಡು ಸಾವಿರ ಮಾಡಲ್ ಐತ್ರಾ?
ಹೌದು.
ಓಕೆ, ಓನರ್ ಎಷ್ಟು ಇರ್ತಾವೆ ಗಾಡಿಗೆ?
ಸರ್, ಅದು ಸೆಕೆಂಡ್ ಓನರ್ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು ಎಪ್ಪತ್ತಾರು ಸಾವಿರ ನೋಡಿದೆ ಸರ್.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ?
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಸರ್, ಹೊಸ ಟೈರು.
ಹೊಸ ಹಾಕ್ಸಿದ್ದೀರಾ?
ಹ್ಞೂ.
ಸ್ಟೆಪ್ನಿ?
ಸ್ಟೆಪ್ನಿನೂ ಚೆನ್ನಾಗೈತೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಗಾಡಿ ಇಂಜನ್ ಕಂಡೀಷ್ ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಸೂಪರ್ ಐತೆ ಸರ್, ಇಂಜಿನ್ ಅಂತೂ ಮಾತಾಡೋಂಗಿಲ್ಲ.
ಹ್ಞೂ.
ಬಾಡಿ ಲೈನು ಏನೂ ಮಾತಾಡೋಂಗಿಲ್ಲ. ಮಾಡಿಫೈಡ್ ಮಾಡೋರೆ, after market colour, custom paint ಆಗಿದೆ.
okay, ಪೇಂಟ್ ಮಾಡಿದ್ದೀರಾ ಸಂಪೂರ್ಣವಾಗಿ?
ಹ್ಞೂ.
ಓಕೆ.
ಕಸ್ಟಮ್ ಪೇಂಟ್ ಮಾಡಿಫೈಡ್ ಆಗಿರೋದು.
ಹ್ಞೂ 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 ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಚೆನ್ನಾಗೈತೆ. ಇಲ್ಲ ಇಲ್ಲ.
ಓಕೆ, ಏನು ಬರ್ತೈತೆ ರೀ ನಿಮ್ಮ ಕೈಯಾಗ ಮೈಲೇಜು?
ಮೈಲೇಜೂ ಬರುತ್ತೆ ನಿಮಗೆ ಒಂದು ಹದಿನೆಂಟು.
ಓಕೆ, ಗಾಡಿ ಒಳಗೆ ಹ್ಞೂ ಓಕೆ, ಇಂಟೀರಿಯರ್ ಒಳಗಡೆ ಸಿಸ್ಟಮ್ ಆಗಿರ್ಬೋದು, ಮ್ಯೂಸಿಕ್ಕು ಮತ್ತು ಸೀಟ್ ಕುಷನ್ ಎಲ್ಲ ಕರೆಕ್ಟ್ ಆಗೈತ್ರಾ?
ಇಪ್ಪತ್ತಂತ ಹೇಳಬೇಕು, ಹದಿನೆಂಟು ಲೆಕ್ಕ ಇಟ್ಕೋಬೇಕು ಸರ್. ಹ್ಞೂ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಗ್ಲಾಸಸ್ ಸ್ಕ್ರ್ಯಾಚಸ್ ಆಗಿರ್ಬೋದು ಫ್ರಂಟ್ ಸೈಡ್ದು ಮತ್ತು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಏನೇನು ಪ್ರಾಬ್ಲಮ್ ಇಲ್ಲ, ಏನು ರೀತಿಯೂ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
ಬರೀ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ತಾ ಇರಬೇಕು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು F C insurance?
Running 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 ಐತೆ.
ಓಕೆ, ಏನು ಹೇಳ್ತೀರಿ ಸರ್ ತಾವು ಗಾಡಿಗೆ ರೇಟು ಏನು ಕೋಟ್ ಮಾಡ್ತೀರಾ?
ಸರ್, ಇದಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಕೋಟ್ ಮಾಡ್ತಾಯಿದ್ದೀನಿ.
ಹ್ಞೂ.
ಎಫ್ ಸಿ ಲ್ಯಾಪ್ಸ್ ಇದೆ ಸರ್ ಇದು.
ಸರ್.
ಇನ್ಶೂರೆನ್ಸ್ ರನ್ನಿಂಗ್ ಐತೆ, ಎಫ್ ಸಿ ಲ್ಯಾಪ್ಸ್ ಐತೆ.
ಹ್ಞೂ ಹ್ಞೂ
Bengaluru R T O F C ಮಾಡಿಸ್ಕೋಬೇಕು.
ಓಕೆ,
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ ಗಾಡಿಗೆ ರೇಟು.
ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ, ಎಫ್ ಸಿ ನೀವೇ ಮಾಡಿಕೊಡ್ತೀರಾ?
ರೇಟ್ ಬಂದರೆ ನಾವು ಮಾಡಿಕೊಡ್ತೀವಿ ಸರ್, ಇಲ್ಲಾಂದರೆ ಮಾಡ್ಕೋಬೇಕು ಸರ್ ಅವರೇ.
ಓಕೆ, ಅದು ಏನು ಹೇಳ್ತೀರಿ ತಾವು ರೇಟು?
ಸರ್, ತೊಂಬತ್ತು ಸಾವಿರ ರೂಪಾಯಿ ಕೋಟ್ ಮಾಡ್ತಾಯಿದ್ದೀವಿ.
ಹ್ಞೂ.
ಫೈನಲ್ ಎಂಬತ್ತೈದು ಎಂಬತ್ತಕ್ಕೆ ಕೊಡೋಣ ಅಂತ ಇದ್ದೀನಿ ಸರ್.
ಫೈನಲ್ ರೇಟು ಎಂಬತ್ತು ಸಾವಿರಕ್ಕೆಲ್ಲ ತಾವು ಗಾಡಿ ಕೂಡ ಕಡೆ ಇದ್ದೀರಾ?
ಹ್ಞೂ.
ಓಕೆ ಸರ್, ಇದು ಗಾಡಿ ಲೊಕೇಶನ್ನು?
ಸರ್, ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೆ ನಂಬರ್.
ಅಪ್ಡೇಟ್ ಮಾಡಿರ್ತೀವಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, Okay.
Thank you sir.